Hi, so time almost ನೋಡಿ ಎಷ್ಟಾಗ್ತಾ ಇದೆ. So almost ten o'clock ಆಗೋಗ್ತಾ ಇದೆ. ಸೊ ನಾವಿರೋ ಜಾಗದಿಂದ ಇದಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂದರೆ ಇಂಡಿಯನ್ ರೆಸ್ಟೋರೆಂಟ್ಗೆ. ಆ್ಯಕ್ಚುಲಿ ಚೈನಾ ಟೌನ್ಗೆ ಹೋಗಿದ್ವಿ ಗುರು. ಅಲ್ಲಂತೂ ಊಟ ಗೀಟ ನೋಡ್ಬಿಟ್ಟು ನಿಜ ಲೈಫಲ್ಲಿ ಊಟನೇ ಬೇಡ ಅನ್ನೋ ರೇಂಜಿಗೆ ಅಲ್ಲಿ ಫೀಲ್ ಆಗುತ್ತೆ ಹೇಳ್ಬೇಕಂದ್ರೆ. ಸೊ ರೆಗಾಲಿಯಾ ನಾವಿದ್ದಿದ್ದ ಜಾಗದಿಂದ ಜಸ್ಟ್ ಒಂದು ಸಿಕ್ಸ್ ಫಿಫ್ಟಿ ಮೀಟರ್ ದೂರ ಒಂದು ರೆಸ್ಟೋರೆಂಟ್ ಇದೆ, Hydarabadbiriyani ಅಂತ. ನೋಡೋಣ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ತೊಗೊಂಡು ಬರೋಣ. ಇನ್ನೊಂದೇನಂದ್ರೆ ಇಲ್ಲಿನ ಜನಗಳು ಸೀರಿಯಸ್ ಆಗಿ ಹೇಳ್ತೀನಲ್ಲ, ರೆಸ್ಪೆಕ್ಟೇ ಇಲ್ಲಪ್ಪ. It means ಬ್ಯಾಗ್ಗಳು ಅದು ಇದು ಏನೋ ತಗೋಣ ಅಂತ ಹೋದ್ರೆ ಕಮ್ಮಿ ಕೇಳಿದ್ರೆ ತಗೊಳಂಗಿರ್ ತಗೋ, ತಗೊಳ್ಳೋದೇ ಇಲ್ಲ, ಏನೇನೋ ಮಾತಾಡ್ತಾರೆ, ತುಂಬಾ ಇರ್ರೆಸ್ಪೆಕ್ಟಿವ್ ಆಗಿ ಮಾತಾಡ್ತಾರೆ ಆ್ಯಕ್ಚುಲಿ. ಸೊ ನಿಜವಾಗ್ಲೂ ಹೇಳ್ಬೇಕು ಅಂದರೆ ನೋಡೋ ಗುರು, ಏನ್ ನಿಜವಾಗ್ಲೂ ಹೇಳ್ಬೇಕು ನನಗೆ ಒಂದೇ ಅನಿಸ್ಬಿಡ್ತಪ್ಪ ಸೀರಿಯಸ್ಲಿ, ನಮ್ಮ ಇಂಡಿಯಾದವರೇ, ನಮ್ಮ ಬೆಂಗಳೂರು ಜನನೇ ಸೀರಿಯಸ್ಲಿ ಸೂಪರ್. What ever. ನಮ್ಮ ಬೆಂಗಳೂರಲ್ಲಿ ಏನಾದ್ರು ಹತ್ರ ಬಾರ್ಗೈನ್ ಮಾಡಿದ್ರೆ, ಸರ್ ಬನ್ನಿ ಸರ್, ಇಷ್ಟು ಮಾಡ್ಕೊಳ್ಳಿ ಸರ್, ಹೋಗ್ಲಿ ಕೊಡಿ ಸರ್, ಏನೋ ಒಂದು ಇದು ಮಾಡ್ತಾರೆ. ಬಟ್ ಇಲ್ಲಿ ಹಂಗೆ ಗೊತ್ತಾ, ಕಮ್ಮಿ ಕೇಳಿದ್ರೆ it is like ರೆಸ್ಪಾನ್ಸೇ ಇಲ್ಲ ಗುರು. ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ it is like ಬೇಜಾರಾಯ್ತು ಸೀರಿಯಸ್ಲಿ. ಎಂತ ನನ್ನ ಮಕ್ಳು ಇರ್ತಾರೆ ಇಲ್ಲಪ್ಪ ನನ್ನ ಮಕ್ಕಳು ಅಂತ. ಹಾಂ, so night time street walking ಎಲ್ಲೋ ಇದೆ ಅಂತ ಇದೆ, ನೋಡೋಣ. ಇನ್ನ ಮುಂದೆ ಹೋಗ್ಬೇಕು ಗುರು. ಅದು ಮಾಲಪ್ಪ, ಇದು ಮಾಲ್, ಇದು ಮಲೇಷ್ಯಾ ಮಾಲ್. ಇದರಲ್ಲಿ ಹೆಂಗಿದಾವೆ ರೆಸ್ಟೋರೆಂಟ್ಸ್ ಎಲ್ಲ ಕ್ಲೋಸ್ ಮಾಡ್ತಾವ್ರ. ಓ ಗುರು ನೋಡ್ರಪ್ಪ, ಏನ್ ನೀರೋ ಗೊತ್ತಿಲ್ಲ ಗುರು ಸೀರಿಯಸ್ಲಿ. ಏನು ಮಲೇಷ್ಯಾದ ಏನೋ ಗೊಚ್ಚ ಗಿಚ್ಚ ನೀರು. ಹಾ, ನೋಡೋಣ, ಎಲ್ಲ ಹೋಟೆಲ್ಸಪ್ಪ. ಅಲ್ಲಿ ಯಾವುದೋ ಇದ್ದಂಗಿದೆ ಹೈದರಾಬಾದು. ಆರಿಫ್ ಮಾಜಾ ಬಂತು ಗುರು ಫೈನಲಿ Hydarabadbiriyani ಅಂತ. ಸೊ ನೋಡೋಣ. ಇದು ಬಂದು ಮಲೇಷ್ಯಾದಲ್ಲಿ ಇರ್ತಕ್ಕಂಥ ಇಂಡಿಯನ್ ರೆಸ್ಟೋರೆಂಟ್ ಆ್ಯಕ್ಚುಲಿ. ಸೊ ನೋಡ್ಬೋದು, ವಾಟರ್ ಇದು ಇದು ನಾನ್ ಆಲ್ಕೋಹಾಲಿಕ್ ಲೈಕ್ ಪೆಪ್ಸಿ, ಮಿರಿಂಡಾ ನಮ್ಮ ಕಡೆ ಹೆಂಗೆ ಸಿಗುತ್ತೆ ಆ ಥರ ಗುರು. ಸೊ ಫೈನಲಿ ನಮ್ಮ food ಸಿಕ್ತು. ಸೊ ರಿಟರ್ನ್ ಬ್ಯಾಕ್ ಈಗ ರೂಮ್ಗೆ ಹೋಗ್ತಾ ಇದ್ದೀವಿ. ಸೊ ರೂಮ್ಗೆ ಹೋಗಿ ನೆಮ್ಮದಿಯಾಗಿ ಊಟ ಮಾಡಿ ಆರಾಮಾಗಿ ಮಲ್ಕೊಂಡು. So day two we are exploring tomorrow Malaysia. So video ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಶುಭ ದಿನ, ಬಾಯ್ ಬಾಯ್.